ಫ್ರೆಂಡ್ಸ್ ನಮಸ್ತೆ, ನಮಸ್ಕಾರಗಳು. ಫ್ರೆಂಡ್ಸ್, ಈಗ ಕೃಷ್ಣಾಷ್ಟಮಿಯ ಸಮಯ. ಈಗ ಉಂಟಲ್ಲ ಫ್ರೆಂಡ್ಸ್, ಮಂಗಳೂರಲ್ಲಿ ಅಲ್ಲಿ ಕೃಷ್ಣವೇಷ ಸ್ಪರ್ಧೆ ಆಗ್ತಾ ಉಂಟು. ಹಾಗೆ ಉಂಟಲ್ಲ ನಮ್ಮ ಮಂಗಳೂರಿನ Fiza by Nexus ಮಾಲಲ್ಲಿ Muddhu Krishna contest. Yes friends, krishnavesha sparde ಆಗ್ತಾ ಉಂಟು. ಇಲ್ಲಿ ಉಂಟಲ್ಲ ರಾಧೆ ಕೃಷ್ಣ, ಬೆಣ್ಣೆ ಕೃಷ್ಣ, ಬಾಲಕೃಷ್ಣ ಎಲ್ಲ ಕೃಷ್ಣಗಳು ಬಂದಿದ್ದಾರೆ. ಈ ವಿಡಿಯೋ ಉಂಟಲ್ಲ ಎಂಡ್ವರೆಗೆ ನೋಡಿ ಆಯಿತಾ. ಇಲ್ಲಿ ಉಂಟಲ್ಲ ಮಕ್ಕಳನ್ನು ನೋಡೋದೇ ಒಂದು ಚಂದ. ಮಕ್ಕಳಿಗಿಂತ ಉಂಟಲ್ಲ ನೋಡಿ ದೊಡ್ಡವರು ನೋಡಿ ಹೇಗೆ ಎಂಜಾಯ್ ಮಾಡ್ತಿದ್ದಾರೆ ಅಂತ. ಫ್ರೆಂಡ್ಸ್, ಮಕ್ಕಳಿಗಿಂತ ಉಂಟಲ್ಲ ಇಲ್ಲಿ ಅವರ ಅಮ್ಮಂದಿರೇ ಆ್ಯಕ್ಟಿವ್ ನೋಡಿ ಅಂತೆ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಬಿಡಿ ಆಯಿತಾ. ಫ್ರೆಂಡ್ಸ್ ನೋಡಿ ಅಂತೆ, ಎಲ್ಲ ಅಮ್ಮಂದಿರು ಅವರ ಮಕ್ಕಳನ್ನು ಒಳ್ಳೆ ಚಂದ ಮಾಡಿ ಡ್ರೆಸ್ ಮಾಡಿ ಮುದ್ದು ಕೃಷ್ಣ ಮಾಡಿ ತಂದಿದ್ದಾರೆ ನೋಡಿ. ಇಲ್ಲಿ ನಮ್ಮ ಫೇಮಸ್ ಎಂ ಸಿ ಸೌಜನ್ಯ ಅವರಿಂದ ಕಾರ್ಯಕ್ರಮದ ನಿರೂಪಣೆ. ಫ್ರೆಂಡ್ಸ್ ನೋಡಿ, ಒಬ್ಬರಿಗಿಂತ ಒಬ್ಬರು ಉಂಟಲ್ವಾ ತುಂಬ ಕ್ಯೂಟ್ ಆಯಿತಾ. ಇಲ್ಲಿ ಉಂಟಲ್ಲ ಸಣ್ಣ ಮಕ್ಕಳು ಮಾಡೋದೇ ಚಂದ ಆಯಿತಾ. ನೋಡಿ ಅಂತೆ, ತುಂಬ ಚೆಂದಾಗಿ ಮಾಡ್ತಾರೆ. ಫ್ರೆಂಡ್ಸ್, ಇಲ್ಲಿ ಉಂಟಲ್ವಾ ಮೂರು ಕ್ಯಾಟಗರಿ ಉಂಟಾಯ್ತಾ, ಯಶೋಧ ಕೃಷ್ಣ, ಬಾಲಕೃಷ್ಣ, ಬೆಣ್ಣೆ ಕೃಷ್ಣ ಅಂತ. ನೋಡಿ ಅಂತೆ, ಈಗ ಉಂಟಲ್ಲ ನೋಡಿ ಯಶೋಧ ಕೃಷ್ಣ ಆಗ್ತಾ ಉಂಟು. ಫ್ರೆಂಡ್ಸ್, ಮಕ್ಕಳು ಉಂಟಲ್ಲ ಒಬ್ಬರಿಗಿಂತ ಒಬ್ಬರು ಚಂದ ಆಯ್ತಾ. ನೋಡಿ ಅಂತೆ ಎಷ್ಟು ಚಂದ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ಫೋಟೋ ತೆಗಿಲಿಕ್ಕೆ ಒಂದು ತೊಟ್ಟಿಲು ಕೂಡ ಉಂಟು ನೋಡಿ ಅಂತೆ. ಆಹಾ, ಮುದ್ದು ಕೃಷ್ಣ. ಈ ಕೃಷ್ಣ ನೋಡಿ ಅಂತೆ ಎಷ್ಟು ಕ್ಯೂಟ್ ಅಂತ ನೋಡಿ. ಅಮ್ಮನೊಟ್ಟಿಗೆ ರಾಧೆ ಕೃಷ್ಣ ನೋಡಿ. ಫ್ರೆಂಡ್ಸ್, ಈ ವಿಡಿಯೋ ಉಂಟಲ್ಲ ನೀವು ಎಂಡ್ವರೆಗೆ ನೋಡಿ ಆಯಿತಾ. ನೋಡಿ ಅಂತೆ, ನೀವು ಒಳ್ಳೆ ಎಂಜಾಯ್ ಮಾಡ್ತೀರಾ ನೋಡಿ. ಅಷ್ಟು ಮುದ್ದು ಮುದ್ದು ಕೃಷ್ಣ ಉಂಟು ಇಲ್ಲಿ ನೋಡಿ ಅಂತೆ. ನೋಡಿ ಅಂತೆ, ಮುದ್ದು ಮುದ್ದಾಗಿರುವ ಕೃಷ್ಣಗಳು ನೋಡಿ, ಕ್ಯೂಟ್ ಕ್ಯೂಟ್ ಕೃಷ್ಣಗಳು ನೋಡಿ. ಎಲ್ಲ ಬೆಣ್ಣೆ ತಿಂತಾರೆ. ನೋಡಿ ಫ್ರೆಂಡ್ಸ್, ಈ ಕೃಷ್ಣ ನೋಡುವಾಗ ಉಂಟಲ್ವ ಎಷ್ಟು ಖುಷಿಯಾಗೋದು ಗೊತ್ತುಂಟಾ. ನೋಡಿ ಅಂತೆ, ಅವರು ಮಾಡುವ ಒಂದೊಂದು ಆಟ ಉಂಟಲ್ಲ ನೋಡಲಿಕ್ಕೆ ತುಂಬ ಚೆಂದ ಆಯ್ತಾ.
ಫ್ರೆಂಡ್ಸ್, ಈ ಒಂದು ಸಣ್ಣ ವಿಡಿಯೋ, ಮುದ್ದು ಮುದ್ದಾದ ಮುದ್ದು ಕೃಷ್ಣಗಳ ಈ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Okay, thank you friends, thank you for watching, bye.